ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಧನಲಕ್ಷ್ಮಿ ಕಿರಾಣಾ ಸ್ಟೋರ್ನಲ್ಲಿ ಚಾಕ್ಲೇಟ್ ತಯಾರಿಕೆ ಮಾಡಿ ಅದನ್ನು ಮಾರಾಟ ಮಾಡುವ ಅವಧಿ ಮುಗಿದರೂ ಕೂಡ ಮಾರಾಟ ಮಾಡುತ್ತಿರುವ ಘಟನೆ ನಡೆದಿದೆ. ಕಳಪೆ ಚಾಕ್ಲೇಟ್ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ಅಂಗಡಿಯಾಗಿದ್ದು, ಈ ಅಂಗಡಿಯಲ್ಲಿ ಯಾವುದೇ ರೀತಿಯಾದ ಜಿಎಸ್ಟಿ ಬಿಲ್ ಇಲ್ಲದೆ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದಾರೆ. ಈ ಚಾಕ್ಲೇಟ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಯಾರು ಆಗಿರುತ್ತದೆ. ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವಧಿ ಮುಗಿದಿರುತ್ತದೆ. ಆದರೂ ಮಾರಾಟ ಮಾಡುತ್ತಿರುವ ಅಂಗಡಿಯವರು ಇದನ್ನೆಲ್ಲ ಕಂಡು ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ.